ಕಾಲುವೆ ನಿರ್ಮಾಣ ಆಗಿ ವರ್ಷಗಳೇ ಕಳೆದರೂ ನೀರೇ ಇಲ್ಲ. 25 ವರ್ಷಗಳಿಂದ ಹನಿ ನೀರಿಗಾಗಿ ಗೋಗರಿತಾ ಇದ್ದಾರೆ ರೈತರು. ಘಟಪ್ರಭಾ ನದಿ ಕಾಲುವೆ ಮುಚ್ಚಲು ಸರ್ಕಾರಕ್ಕೆ ರೈತರು ಗಡುವನ್ನು ಕೊಟ್ಟಿದ್ದಾರೆ. ನೋಡಿ, ನಾವು ಅಂದ್ಕೊಳ್ತೀವಿ ಮಳೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಹಳ್ಳ ಕೊಳ್ಳಗಳು, ನದಿಗಳು ತುಂಬಿ ಹರಿತಾ ಇದ್ದಾವೆ ಅಂತೇಳಿ. ಆದರೆ ಕೆಲವು ಗ್ರಾಮಗಳು ಅಥವಾ ರೈತರಿಗೆ ಕಾಲುವೆಗಳು ಆಶ್ರಯ ಆಗಿರ್ತವೆ. ಆದರೆ ಇಲ್ಲಿ ನೋಡಿ, 25 ವರ್ಷ ಆಯ್ತು, ಹನಿ ನೀರು ಕೂಡ ಬಂದಿಲ್ಲ. ಘಟಪ್ರಭಾ ನದಿ ಕಾಲುವೆ ಮುಚ್ಚಲು ಸರ್ಕಾರಕ್ಕೆ ರೈತರ ಗಡುವನ್ನು ಕೊಟ್ಟಿದ್ದಾರೆ. ನೀರೇ ಬರ್ತಿಲ್ಲ ಅಂದ್ರೆ ಆ ಕಾಲುವೆ ತಗೊಂಡು ನಾವೇನು ಮಾಡೋಣ? ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಭಾಗದ ರೈತರ ಗಡುವಿದು. ಬೆಳಗಾವಿ ಬಾಗಲಕೋಟೆವರೆಗೆ 199 ಕಿಲೋಮೀಟರ್ ಉದ್ದದ ಕಾಲುವೆಯನ್ನು ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ 74 ಕಿಲೋಮೀಟರ್ ಉದ್ದದ ಘಟಪ್ರಭಾ ಬಲದಂಡೆ ಕಾಲುವೆ ಇದೆ. ಅಂದರೆ ಇಲ್ಲಿ ಹಾದು ಹೋಗೋದು. ಬಲದಂಡೆ ಕಾಲುವೆಗೆ 2.5 ದಶಕ ಕಳೆದರೂ ಕೂಡ ಹನಿ ನೀರು ಬಂದಿಲ್ಲ. ನೀರು ಬಾರದೆ ಹೂಳು ತುಂಬಿಕೊಂಡಿದೆ, ಮುಳ್ಳಿನ ಗಿಡಗಳು ಬೆಳ್ಕೊಂಡಿದ್ದಾವೆ. ಲೋಕಾಪುರ ಸುತ್ತಮುತ್ತ ಬರೀ ಉಪ್ಪಿನಾಂಶ ಇರುವಂತಹ ಸೌಳ್ ನೀರು ಬರ್ತಾ ಇದೆ. ಅದನ್ನು ಕುಡಿಯೋಕ್ಕೂ ಆಗ್ತಾ ಇಲ್ಲ, ಬೆಳೆ ಬೆಳೆಯೋಕ್ಕೂ ಕೂಡ ಆಗ್ತಾ ಇಲ್ಲ. ಬೆಳೆ ಬೆಳೆದ್ರೆ ಎಲ್ಲ ಸರ್ವನಾಶ ಆಗುತ್ತೆ. ಹೀಗಾಗಿ ಕಾಲುವೆ ಮೂಲಕ ಘಟಪ್ರಭಾ ನದಿ ನೀರು ಕೊಡಿ ಅಂತ ಹೇಳಿ ರೈತರು ಅಂಗಲಾಸ್ತಾ ಇದ್ದಾರೆ. ನೋಡಿ, ನೋಡ್ತಾ ಇದ್ದೀವಿ ನಾವು, ಆ ಕಾಲುವೆನೇ ಕಾಣಿಸ್ತಾ ಇಲ್ಲ, ಬರೀ ಕಲ್ಲುಗಳು, ಮಣ್ಣು ಕಾಣಿಸ್ತಾ ಇದೆ. ಪಂಪ್ಸೆಟ್ ಹಾಕಿದ್ದಾರೆ, ಆದರೆ ನೀರಿಲ್ಲ. ಘಟಪ್ರಭಾ ನದಿಯಿಂದ ನೀರು ಹರಿಸುವಂಥ ಒಂದು ಕಾಲುವೆ ಇದು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಹಿರೇಮಠ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ನೀರಾವರಿ ಇಲಾಖೆ ಸಂಬಂಧಪಟ್ಟಂತೆ ಕೋಟಿ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುತ್ತೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಭಾಗದ ರೈತರ ಪರಿಸ್ಥಿತಿ ಅಧೋಗತಿಯಾಗಿರುವಂಥದ್ದು. ಪ್ರಮುಖವಾಗಿ ಅಂದರೆ ಘಟಪ್ರಭಾ ಏತ ನೀರಾವರಿಯ ಬಲದಂಡೆಯ ಕಾಲುವೆ ಯೋಜನೆ ಸರಿಸುಮಾರು 2011ರಲ್ಲಿ ನೋಟಿಫಿಕೇಶನ್ ಆಗಿ ಕಳೆದ 25 ವರ್ಷಗಳಿಂದ ಕಾಲುವೆಯಲ್ಲಿ ಒಂದು ಹನಿ ನೀರಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಇವತ್ತು ರೈತರದು ಆಗಿರುವಂಥದ್ದು. ನಾನೀಗ ಈ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಸರಿಸುಮಾರು ರೈತರು ತಮ್ಮ ಅಳಲನ್ನು ಕೂಡ ಸಾಕಷ್ಟು ರೀತಿ ವ್ಯಕ್ತಪಡಿಸಿರುವಂಥದ್ದು. ಅಂದರೆ 25 ವರ್ಷ ಕಳೆದರೂ ಕೂಡ ನಮಗೆ ಒಂದು ಕಡೆ ನೀರು ಬರುತ್ತೆ ಅನ್ನುವಂಥ ಹುಷಿಯನ್ನು ಕೂಡ ಇಟ್ಕೊಂಡಿರುವಂಥದ್ದು. ಆದರೆ 25 ವರ್ಷಗಳ ದಿಂದಲೂ ಕೂಡ ಇಲ್ಲಿ ಯಾವುದೇ ರೀತಿಯಾಗಿ ನಮಗೆ ನೀರು ಬಂದಿಲ್ಲ ಅಂತಕ್ಕಂಥ ತಮ್ಮ ಆಕ್ರೋಶದ ಮಾತುಗಳನ್ನು ಯಾವ ರೀತಿಯಾಗಿ ವ್ಯಕ್ತಪಡಿಸ್ತಾರೆ ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, 25 ವರ್ಷಗಳಿಂದ ಏನು ತಾವು ಅಂದ್ಕೊಂಡಿದ್ರಿ, ಭೂಮಿಯನ್ನು ಕೊಟ್ಟಿದ್ರಿ, ಆ ಭೂಮಿಯಲ್ಲಿ ಒಂದು ಫಲವತ್ತಾಗಿರ್ತಕ್ಕಂಥ ಭೂಮಿಗೆ ನೀರು ಬರುತ್ತೆ ಅನ್ನುವಂಥ ಒಂದು ಹುಷಿಯನ್ನ ಇಟ್ಕೊಂಡಿದ್ರಿ. ಇವತ್ತು ಏನಾಗಿದೆ ನಿಮ್ಮ ಪರಿಸ್ಥಿತಿ?
ನಮಗೆ 2001ರಾಗ ಎಚ್ ಕೆ ಪಾಟೀಲ್ ಅಂದ್ರೆ ನಮ್ಮ ಭಾಗದವ್ರು ನೀರಾವರಿ ಮಂತ್ರಿ ನಮ್ಮ ಭಾಗಕ್ಕೆ ಸಿಗೋದಂದ್ರೆ ದೊಡ್ಡ ಇದು ರೀ. ಅಂಥದ್ರಾಗ ಅವ್ರು ಸಿಕ್ಕೈತನಂತಲೇ ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಟು ಒಂದನೇ ನೋಟಿಫಿಕೇಷನ್ ಆಗಲ್ಲ ನಾವು ಜಮೀನು ಕೊಟ್ಟಿದ್ವಿ.
ಏನು ನಮಗೆ ನೀರು ಕೊಟ್ರೆ ಸಾಕ್ರಿ, ನಾವು ದುನಿಯಾ ಬೆಳಿತೀವಿ. ಆ ನಂಬಿಕೆ ಮೇಲೆ ನೀರು ಕೊಡ್ತಾರನ್ನೋ ಒಂದೇ ನಂಬಿಕೆ ಮೇಲೆ ನಾವು ಜಮೀನು ಕೊಟ್ಟಿವಿ. ಜಮೀನು ಕೊಟ್ಟರು ನೋಟಿಫಿಕೇಷನ್ ಆಗ್ಬೇಕಾದ್ರೆ 2011 ಮಟ್ಟ ಹೋಗ್ತದೆ. ಅದು ನೀರು ಬರ್ತೈತೆ ಅನ್ನೋ ಒಂದು ವಿಶ್ವಾಸದಿಂದ ಕೊಟ್ಟು ಸರ್ವೆ ಮಾಡಿದ್ವು, ಎಸ್ಟಿಮೇಟ್ ಮಾಡಿದ್ವು, ಎಲ್ಲ ಮಾಡಿದ್ವು. ಎಸ್ಟಿಮೇಟ್ ಪ್ರಕಾರ ಒಂದೇದ್ದು ಕೌಲಿ ಮಾಡಲಿಲ್ಲ. ಕಮಾಂಡಿಂಗ್ ಏರಿಯಾ ತೋರಿಸಿದ್ರು, ಕಮಾಂಡಿಂಗ್ ಏರಿಯಾಕ್ಕೆ ಒಂದೇ ಹನಿ ನೀರು ಹಾಯಂಗಿಲ್ಲ ರೀ ಇವ್ರು ಕೌಲಿ ಮುಖಾಂತರ. ಕೌಲಿಗೆ ನೀರು ಬರಂಗಿಲ್ಲ ಒಂದೇ ಮಾತ್ರ. ಒಂದು ವೇಳೆ ಬಂದು ಕಮಾಂಡಿಂಗ್ ಏರಿಯಾ ಅವ್ರು ತೋರಿಸಿದ ಏರಿಯಾಕ್ಕೆ ನೀರು ಹಾಯಂಗಿಲ್ಲ. ಇತ್ತಾಗ ನಾವು ಜಮೀನು ಕಳ್ಕೊಂಡ್ವು. ಆ ಅವ್ರು ಮಾಡಿದ ಕೌಲಿ ಅಷ್ಟು ಕಂಟಿ ಹೂಳ ಎಲ್ಲ ತುಂಬ್ಕೊಂಡ್ಬಿಟ್ಟತ್ರಿ. ಅಲ್ಲಿ ಅವ್ರು ಹೋಗಾಕ ರೈತರಿಗೆ ರಸ್ತಾ ಮಾಡಿಕೊಟ್ಟಾರ. ಯಾಕಂದ್ರೆ ನಮ್ಮ ಹೊಲಗಳ ರಸ್ತಾ ಡಿವೈಡ್ ಅದು ಅಲ್ಲಿ ಕೌಲಿ ಅಡ್ಡ ಅಂತಲೇ. ಆ ರಸ್ತಾ ಒಳಗೆ ಅಡ್ಡಾಡೋದು ದುರ್ಲಭ ಆಗೈತೆ ನಮಗೆ. ಹಿಂಗಾಗಿ ನಮ್ಗೆ ಏನಾಗ್ಬಿಟ್ಟತಿ, ಒಂದು ಕೌಲಿ ಮುಚ್ಚಿ ಹೊಲ ಮಾಡ್ಬೇಕು ಅನ್ನೋದು ಉದ್ದೇಶಕ್ಕೆ ಬಂದುಬಿಟ್ಟು ನಾವು ರೈತರಿಗೆ ನೀರ ಕೊಡೋದಿಲ್ಲ ಅಂದ್ರೆ ನಾವೇನು ಮಾಡ್ಬೇಕು ಹೇಳಿ ಸರ? ಅವ್ರು ಕೊಟ್ಟ ವರದಿ, ಅಧಿಕಾರಿಗಳು ಮತ್ತು ಮಿನಿಸ್ಟ್ರ್ ಕೊಟ್ಟ ವರದಿ ಪ್ರಕಾರ ನಾವು ಖರ್ಚು ಮಾಡಿ ಪೀಕ್ ಹಾಕಿರ್ತೀವಿ. ಒಂದು ಕೌಲಿ ಮುಚ್ಚಕ್ಕೆ ನಮಗೆ ಪರ್ಮಿಷನ್ ಕೊಟ್ರಂತೂ ಚಲೋ ಆಕೈತೆ. ಅವ್ರು 8-10 ದಿನದಾಗ ಇದನ್ನು ಸರಿಪಡಿಸ್ಕೊಂಡು ಅವರೇ ಹೇಳಿದ ಅವಧಿಗೆ ನೀರು ಕೊಡಲೇ ಹೋದ್ರೆ ಇದ ನಮಗೆ ಅನುಮತಿ ಅಂತ ತಿಳ್ಕೊಂಡು ನಾವು ಕೌಲಿ ಮುಚ್ಕೊಂಡು ಹೊಲ ಮಾಡ್ಕೋತೀವಿ ಸರ್.
ಇದು ರೈತರು ತಮ್ಮ ಅಳಲನ್ನು ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಬಲದಂಡೆ ಯೋಜನೆಗೆ ಸಿಗಬೇಕಾದ ನ್ಯಾಯ ಎಡದಂಡೆ ಯೋಜನೆಗೆ ಯಾಕೆ ಸಿಗ್ತಿಲ್ಲ ಅಂತಕ್ಕಂಥ ಅಳಲನ್ನು ಕೂಡ ಒಂದು ವ್ಯಕ್ತಪಡಿಸಿರುವಂಥದ್ದು. ಆದರೆ ಉಸ್ತುವಾರಿ ಸಚಿವರ ಏನು ನಿರ್ಮಾಣ ಮಾಡಿದ್ದು ಆ ಕಾಲುವೆಗೆ ಚಾಲನೆಯನ್ನು ಕೊಟ್ಟಿದ್ರು. ಆ ಚಾಲನೆ ನಿಗದಿತ ಅವಧಿಗೆ ಸಿಗಬೇಕಾದ ನೀರು ಸಿಗಲಿಲ್ಲ. ಅದು 25 ವರ್ಷಗಳ ಕಳೆದ್ರೂ ಕೂಡ ನಮಗೆ ನೀರು ಸಿಗ್ತಿಲ್ಲ. ಈ ಕಾಲುವೆಯನ್ನ ಮುಚ್ಚಲಿಕ್ಕೆ ನಮಗೆ 8 ದಿನ ಅವಕಾಶ, ನೀರು ಬಿಡಿ 8 ದಿನ ಅವಕಾಶ ಕೊಡ್ತೀವಿ, ಇಲ್ಲದೇ ಇದ್ರೆ ಈ ಕಾಲುವೆಯನ್ನ ಮುಚ್ತೀವಿ ಅಂತಕ್ಕಂಥ ಆಗ್ರಹವನ್ನ ಮಾಧ್ಯಮದ ಮೂಲಕವಾಗಿ ಆದರೆ TV5 ಜೊತೆ ಕೂಡ ಇಲ್ಲಿಯ ರೈತರು ಕೂಡ ಹಂಚ್ಕೊಂಡಿರುವಂಥದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.